ಅಕ್ಷಿ ಅಕ್ಷಿ ಅಕ್ಷಿ. ಅಯ್ಯಪ್ಪ, ಅವನವನ ಈ ಮಳೆಗಾಲಕ್ಕೆ ಮೂಗೊಂಥರ ಕಟ್ಕೊಂಡ್ಬಿಟ್ಟೆ. ಬಾ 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 ಬಾ, ಭಾರಿ ತ್ರಾಸ ಆಗ್ಬಿಟ್ಟೈತೆ ನೋಡಿ, ಭಾರಿ ತ್ರಾಸ ಆಗ್ಬಿಟ್ಟೈತಿ. ಅಕ್ಷಿ.
ಏನ್ರಿ ಏನ್ರಿ?
ಹೇಳುವಾ.
ಯಾಕ್ರಿ ಬೆಳಿಗ್ಗೆಯಿಂದ ಒಂದತಿ ಶೀನ ಶೀನಾಕತ್ತೀರಿ? ಹಾಂ, ಯಾಕ ಮೈಯಾಗ ಏನಾರ ಆರಾಮಿಲ್ಲನ್ರಿ?
ಹ್ಞೂ ಗಿರಿಜಾ, ಅದ ಮಳೆ ಬಂದ ಹವಾ ತನು ಆಗ್ಬಿಟ್ಟೈತೆ ನೋಡ. ಹಿಂಗಾಗಿ ಸ್ವಲ್ಪ ಭಯ, ಮೈಯಾಗ ಸ್ವಲ್ಪ ಆರಾಮು ಇಲ್ಲ. ಹಾಂ, ಆಮೇಲೆ ನೆಗಡಿ ಒಂದು ಭಾಳ ಹಾದು ಬಿಟ್ಟೈತಿ, ಮೂಗೆಲ್ಲ ಮೂಗ ಗಟ್ಟಿ ಬಿಟ್ಟೈತಿ. ಹಾಂ, ಒಟ್ಟ ಉಸಿರಾಡಕ್ಕೆ ಆಗವಲ್ತು ನೋಡು.
ಅಯ್ಯ ಹೌದ್ರಿ, ಹಂಗಾರ ದವಾಖಾನಿಗೆ ಹೋಗಿ ಬರೋನ್ ಬರ್ರಿ ಅಲ್ಲ.
ಹ್ಞೂ ಹೋಗಲೇ, ದವಾಖಾನೆ ಬೇಡ, ಇಟ್ಟಿಡಕ್ಕೆಲ್ಲ ದವಾಖಾನಿಗೆ ಹೋದ್ರೆ ಸುಮಾರು ಕಾಳು ಬೇಡ. ನಂಗೆ ಸ್ವಲ್ಪ ಏನಾರ ಕಷಾಯ ಗಿಷಾಯ ಇದ್ರೆ ಮಾಡಿಕೊಡ್ತೇನೆ.
ಕಷಾಯ ಮಾಡ್ಕೊಡ್ಲ್ರಿ? ಆಯ್ತು ಮಾಡ್ಕೊಡ್ತೀನಿ ನೋಡ್ರಿ.
ಮಾವರ, ಅತ್ತಿರಿ.
ಯಾಕೆ ಯಾಕೆ ತಂಗಿ, ಎದಕ್ಕೆ ಕರೆಯಕತ್ತಿ ಗಾಬಾಗ್ಯ?
ಅತ್ತಿರಿ, ಮಾವಾರಿ, ಟೀಸ್ರಾಗ ಇಟ್ಟಿದ್ದ ಬಂಗಾರದ ನೆಕ್ಲೆಸ್ ಕಾಣುವಲ್ತ್ರಿ.
ಏನ ನೆಕ್ಲೆಸ್ ಕಾಣವಲ್ತ?
ಹಾಂ, ಯಾಕೆ ತಂಗಿ ಏನು ಹೇಳಕತ್ತಿ? ಹಾಂ, ನೆಕ್ಲೆಸ್ ಕಾಣಲ್ತ ಬಂಗಾರದ್ದು? ಯವ್ವ, ಒಂದು 5 ತೊಲಿದ ಐತದ, ಏನು ಹಿಂಗೆ ಬಂದು ನೆಕ್ಲೆಸ್ ಕಾಣಲ್ತ ಅನ್ನಕತ್ತಿ?
ಹ್ಞೂನ್ರಿ ಮಾವರ, ಹ್ಞೂನ್ರಿ ಅತ್ತಾರ. ನಾನು ಮುಂಜಾಲಿತ್ತ ಹುಡ್ಕಾಕತ್ತೀನ್ರಿ, ಒಟ್ಟ ಸಿಗವಲ್ತ್ರಿ. ಅರ್ಬಿ ಗಿರ್ಬಿ ಎಲ್ಲ ತೆಗೆದು ಹಾರ್ಯಾಕಿನ್ರಿ, ಒಟ್ಟ ನನಗೇನು ಸಿಗವಲ್ತ್ರಿ ಅದು. ಹಾಂ, ಆಮ್ಯಾಗ ಅದ ಇದನ್ನ ತೆಗ್ದಂಗಿತ್ರಿ ಅದನ್ನ ಟೇಜ್ರಿ ಯಾರ.
ಹಾಂ, ಟೇಜ್ರಿ ತೆಗ್ದಂಗಿತ್ತ?
ಹ್ಞೂ ರೀ ಮಾವರ.
ಏನು ತಂಗಿ ನೀ ಹಿಂಗೆ ಹೇಳಕತ್ತಿ? ಆ ಬಂಗಾರದ ನೆಕ್ಲೆಸ್ ತೆಗ್ದಂಗಿತ್ತ, ಯಾರ ಕಳುವು ಮಾಡ್ಯಾರ ಏನು ಕತಿ?
ಹ್ಞೂ ರೀ ಅತ್ತಿ, ನನಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗಿದ್ದು ನೆಕ್ಲೆಸ್ ರೀ ಅದು. ನನಗೀಗ ಭಾಳ ಇದು ನೋವಾಗತ್ತೈತ್ರಿ ಮನ್ಸಿಗೆ.
ತಡಿ ತಡಿ ತಂಗಿ, ಅಳಾಕೋಬೇಡ, ಮುದ್ದಮಗ್ಲ ಇದನ್ನ ಮಾಡ್ಕೋಬೇಡ. ಹಾಂ, ಸ್ವಲ್ಪ ಮನೆ ತುಂಬ ಹುಡುಕ್ಯಾಡ, ನಾವು ಹುಡುಕ್ಯಾಡ್ತೀವಿ. ಹಾಂ, ಯಾರು ಎಡಗೈಲಿ ಎಲ್ಲಾರ ಇಟ್ಟಿರ್ಬೇಕು ನೋಡ, ಹಂಗೆ ಹಂಗೆ ಕಳು ಮಾಡ್ತಾರ ಬೈ ಇಲ್ಲಿ ಬಂದು.
ಇಲ್ರಿ ಮಾವರ, ಯಾರ ಬಂದಂಗ ಅದಾರಿ, ನಿನ್ನೆ ಬಂದಂಗ ಬಂದ ತುಡುಗ್ ಮಾಡ್ಯಾರ್ರಿ.
ನನಗೂ ನಿನ್ನೆ ಸಪ್ಳ ಆದಂಗಿತ್ತ. ಆಮ್ಯಾಗ ಬಾಜು ಮನಿ ಶಾಂತಕ್ಕನು ಅಂದ್ಲು, ನಿನ್ನ ಯಾರ ಬಂದಂಗ ನೋಡಿ ಇದ್ರ ನೋಡವ, ರಾತ್ರಿ ಯಾರ ಅಡ್ಡಾಡಕತ್ತಿದ್ದ ಸಪ್ಪಳ ಕೇಳಾಕತ್ತಿತ್ತಂತಂದ್ಲು.
ಏನ ಮತ್ತು ನಮ್ಮ ಮನೆಗೆ ಬಂದು ಏನಾರ ಕಳುಗಳು ಮಾಡ್ಕೊಂಡು ಹೋಗ್ಯಾರನ ಏನಾತ ಯವ್ವ?
ಲೇ, ನೀ ಅದನ್ನ ಇದನ್ನೆಲ್ಲ ಹೇಳಕ್ಕೋಬೇಡ. ನೋಡುನ್ ತಡಿ, ಮನ್ಯಾಗ ಸ್ವಲ್ಪ ಹುಡುಕ್ಯಾಡುನು. ಹಾಂ, ಹುಡುಕ್ಯಾಡುನು, ಸಿಗ್ಲಿಕ್ಕಂದ್ರೆ ನೋಡುನು, ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬರೋಣ. ನೋಡುನ್, ಮುಂದಿನ ನೋಡುನ್. ಈಗ ಅದನ್ನ ಮಾತಾಡೋದು ಬೇಡ, ಈಗ ಮನ್ಯಾಗ ಸ್ವಲ್ಪ ಹುಡುಕ್ಯಾಡ್ರಿ.
ಇಲ್ರಿ ಮಾವರ, ಮನ್ಯಾಗ ಎಲ್ಲಿ ಎಲ್ಲಿ ಇಡೋದಿಲ್ರಿ ನಾವು. ಟೇಜ್ರಾಗ ಒಂದು ಬಿಟ್ಟು ಎಲ್ಲಿ ಇಡೋದಿಲ್ರಿ. ಪೂರ್ತಿ ಟೇಜ್ರಿ ಪೂರ್ತಿ ಅರ್ಬಿ ಗಿರ್ಬಿ ಎಲ್ಲ ತೆಗೆದು ಎಲ್ಲ ಚೆಕ್ ಮಾಡೀನ್ರಿ. ಅದ್ರೊಳಗೂ ಏನೂ ಇಲ್ರಿ. ಎಲ್ಲ ತೊಗೊಂಡು ಹೋಗ್ಯಾರಿ ನೋಡ್ರಿ, ತುಡುಗು ಮಾಡ್ಕೊಂಡು ಹೋಗ್ಯಾರ್ರಿ.
ಹೌದಾ? ಅಯ್ಯೋ
ಯವ್ವ, ಇದೇನು ಗತಿ ಬಂತು ನಮಗ? ಎಂಥ ಚಂದ ನೆಕ್ಲೆಸ್ ಯವ್ವ, ಎಂಥ ಚಂದ ನೆಕ್ಲೆಸ್. ನಿನ್ನ ಮದ್ವಿಗೆ ನಿನಗಂತಂದ ಮಾಡಿ ಹಾಕಿದ್ದದ. ಎಷ್ಟು ಚಂದ ಇತ್ತು. ಇನ್ನ ನಂದ ಅಷ್ಟು ನಂದ ಹೇಳಕ್ಕೋಬೇಡ, ನೆಕ್ಲೆಸ್ ಅಷ್ಟು ಭಾರಿ ಇತ್ತು ನಿಂದ.
ಅಯ್ಯೋ, ಏನವಾ? ಹಾಂ, 1000 ರೂಪಾಯಿ ಅಲ್ಲ, 2000 ರೂಪಾಯಿ ಅಲ್ಲ, ಹಾಂ, ಒಂದ 5 ತೊಲಿದವ ಯವ್ವ.
ಹ್ಞೂ ರೀ ಮಾವರ, ನಾ ಭಾಳ ಅಂದ್ರೆ ಭಾಳ ಜೋಪಾನವಾಗಿ ಇಟ್ಟಿದ್ನಿ ರೀ. ಹಾಂ, ಆಮ್ಯಾಗ ನಿನ್ನೆ ಒಂದೇ ದಿನ ನೋಡ್ರಿ ನಾನು ಕಿಲಿ ಹಾಕಿದ್ದಿಲ್ಲ, ಯಾರು ಬರ್ತಾರೆ ಬಿಡು ಅಂತಂದು ಕಿಲಿ ಹಾಕಿದ್ದಿಲ್ಲ. ಆಮ್ಯಾಗ ಒಳಗಿಂದ ಕಿಲಿ ಹಾಕಿದ್ನಿ ಬಿಡ್ರಿ. ಹಾಂ, ಹೊರಗಿಂದ ಕಿಲಿ ಹಾಕಿದ್ದಿಲ್ಲ, ಹಂಗೆ ಮಕ್ಕೊಂಬಿಟ್ಟಿದ್ವಿ. ಅದು ಬೆಳಗ್ಗೆ ನೋಡೋಣ ಸ್ವಲ್ಪ ತೆಗ್ದಂಗಿತ್ತು ಟೇಜರಿ.
ತಂಗಿ, ಜಾಕಿ ಮಾ ಇಡ್ಬೇಕವ, ಅದನ್ನು ಕಿಲಿ ಹಾಕಿ ಇಡ್ಬೇಕು. ನೆಕ್ಲೆಸ್ ಐತಂತ ಗೊತ್ತಿತ್ತಿಲ್ಲ ನಿನಗೆ? ಹಾಂ, ತಡಿ ತಡಿ, ಆಯ್ತು ತಡಿ, ಅಳಾಕೋಬೇಡ. ನಾಲ್ಕು ಮಂದಿ ನಾವು ವಿಚಾರ್ಸುನು, ಓನ್ಯಾಗ ಯಾರಾರ ಬಂದಿದ್ರನ ಆ ಅಂತಂದ ವಿಚಾರ್ಸುನು. ಅಳ್ಕೋತ ಕುಂದ್ರು ಬೇಡ ಏನು? ಸರೋಜಾ, ಸರೋಜಾ, ಎದಕ್ಕೆ ಅಳಾಕತ್ತಿ? ಯಾಕ ಅಪ್ಪ ಅವ ಯಾಕೆ ಹಿಂಗದಿರಿ ಮಕ? ಹಿಂಗಾಗೈತೆ ಮಕ? ಈಕೆ ಯಾಕೆ ಇಲ್ಲಿ ಕುಂತ ಅಳಾಕತ್ತಾಳ? ಹಾಂ, ಅದ ಅದ ನೆಕ್ಲೆಸ್ ಕಳ್ದೈತಂತಪ್ಪ. ಹಾಂ, ಏನ್ರಿ ನೆಕ್ಲೆಸ್ ಕಳ್ದೈತ್ರಿ? ಯಾವುದು ಬಂಗಾರದ್ರಿ? ಏನು ಸರೋಜ, ಅಪ್ಪಾರು ಹೇಳಿದ್ದ ಖರೇನ?
ಹ್ಞೂ ರೀ.
ಏನ್ಲೇ ಹ್ಞೂ ಅನ್ನಕತ್ತಿ? ಹೆಂಗೆ ಕಳೀತ? ಹಾಂ, ಈಗ ಅಳುದ್ ನಿಂದ್ರಿಸಿ ಹೇಳ್ತೆ ಒಂದು ಬಿಡ್ಲೆ. ಏ ಏ ಏ ತಮ್ಮ ಶಿವಾನಂದ, ಸುಮ್ಮರು ಸುಮ್ಮರು, ಪಾಪ ಆಕಿಗೆ ಮನಸ್ಸು ನೋವಾಗಿ ಅಳಾಕತ್ತಾಳ. ಮತ್ತೇನ್ರಿ ಅಪ್ಪಾರ, ಆಗಲಿಂದ ಕೇಳಾಕತ್ತೀನಿ, ಒಟ್ಟ ಹೇಳವಲ್ರಿ ಆಕಿ. ಅದು ನಿನ್ನೆ ತಮ್ಮ ಕಡ್ರು ಬಂದಂಗೆ ಅದಾರ ನಮ್ಮ ಮನೆಗೆ, ತುಡುಗು ಮಾಡ್ಕೊಂಡು ಹೋದಂಗೆ ಅದಾರ. ಹಿಂಗಾಗಿ ಆಕೆ ಹೇಳಕತ್ತಾಳ, ನಿನ್ನೇನ ಟೇಜ್ರಿದ ಕಿಲಿ ಹಾಕೋದು ಮರ್ತಿದ್ಲಂತ, ಮುಂಜಾನೆ ಹೋಗಿ ನೋಡೋಣ ಅದು ಸ್ವಲ್ಪ ತೆಗ್ದಂಗೆ ಇತ್ತಂತ. ಹಿಂಗಾಗಿ ಅದಕ್ಕೆ ತುಡುಗು ಮಾಡ್ದಂಗೆ ಅದಾರ. ಬಾಜು ಮನೆ ಶಾಂತಕ್ಕನು ಏನೋ ಆಕಿಗೆ ಅನ್ನಕತ್ತಿದ್ಲಂತ, ಯಾರ ಬಂದಂಗಿದ್ರಿ ನೀನು ರಾತ್ರಿ ನೋಡೀನ್ರಿ ನಾನು, ಮತ್ತೆ ಬಾಯಿ ಮಾಡೋದು ಬಿಡ ಅಂತಂದ ಸುಮ್ಮ ಆದ್ನಿ ಅಂತಂದ್ರೆ ಅದಕ್ಕೆ ಕಳ್ಳರು ಬಂದಂಗೆ ಅದಾರಪ್ಪ ನಿನ್ನೆ ನಮ್ಮ ಮನೆಗೆ. ಅಗ್ಗೋ ಸುದ್ದಾತು, ಒಂದಲ್ಲ ಎರಡಲ್ಲ ಲೇ, ಅದು 5 ತೊಲಿ ಬಂಗಾರ ಸರೋಜ.
ಏ ತಮ್ಮ, ಆಕಿಗೆ ಯಾಕಂತಿಲೆ? ಆಕಿಗೆ ಯಾಕಂತಿ ಬಿಡು, ಹೋಲಿ ಪಾಪ. ಆಕಿದೆ ಅಂತ ತಪ್ಪೈತಿ? ಹಾಂ, ಆಕೆ ಏನೋ ಅಚಾನಕ್ ಮರ್ತಾಳ. ಅದು ಟೈಮ್, ನಮ್ಮ ಟೈಮ್ ಸುಮಾರು ಅದ. ಅಚಾನಕ್ ಮರ್ತಾಳ ಕಿಲಿ ಹಾಕೋದು. ಆಮ್ಯಾಗ ಅವರು ಬಂದಾರ, ಒಳಗೆ ಬಂದು ಏನು ತಿಳಿದೈತೆ ಏನು ಅದನ್ನು ತೆಗ್ದಾರ, ಸಿಕ್ಕೈತೆ, ಹೋಗ್ಬಿಟ್ಟಾರ ತೊಗೊಂಡು. ಹ್ಞೂ, ಎಲ್ಲ ಆಕೆಗೆ ಇಟ್ಕೋಬೇಕವ. ಏನು ಮಾಡೋದು ನೋಡಿ. ಹಾಂ, ತುಡುಗು ಮಾಡಿ ತುಡುಗು ಮಾಡಿ ಹೋತ್, ಈಗ ಹೆಂಗೆ ಸಿಗ್ಬೇಕ? ತಮ್ಮ ಶಿವಾನಂದ, ಅವಾಗ ನೀ ಹೇಳ್ತಿದ್ದಲ್ಲ, ನಿಮ್ಮ ದೋಸ್ತ ಏನ ಇದ್ರೊಳಗದಾನ, ಪೊಲೀಸ್ ಒಳಗದಾನ, ಅವ್ನು ಫೋನ್ ಹಚ್ಚಿ ಏನಾರ ಮಾಡ್ಸಕ್ಕಾಕತ್ತಾನ? ಇಲ್ಲಪ್ಪ, ಅವ ಇರೋದು ಬೇರೆ ಡಿಸ್ಟಿಕ್ ಒಳಗೆ. ಅವ ಈ ಡಿಸ್ಟಿಕ್ಕಿಗೆ ಬರೋದಿಲ್ಲ. ಈಗ ಅವಂಗೂ ಸಂಬಂಧ ಪಡೋದಿಲ್ಲ ಅದು. ನಾವೇನೇ ಇದ್ರೂ ಇಲ್ಲೇ ಊರಾಗಿದ್ದಿದ್ದ ತಾಲೂಕು ಇದಕ್ಕೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ಬೇಕು ನೋಡು.
ಅಯ್ಯೋ, ಅದೇನೈತೆ, ಲಘು ಲಘು ಮಾಡ್ರಪ್ಪ. ದೌಡ ಕಂಪ್ಲೇಂಟ್ ಕೊಡ್ದಿದ್ರೆ ದೌಡ ಕಂಪ್ಲೇಂಟ್ ಕೊಡ್ರಿ. ಹಾಂ, ಅದು ಈ ಊರಿಟ್ಟ ದೂರತ್ ಹೋಗೋಕಿನ ಮುಂಚೆಕ ಪೊಲೀಸರು ಹಿಡಿದ್ರು ಹಿಡಿತಾರ. ಹಾಂ.
ಆದಷ್ಟು ಲಘುನ ಕಂಪ್ಲೇಂಟ್ ಕೊಡು. ಆದಷ್ಟು ಲಘುನ ಅಲ್ಲ, ಹೊಕ್ಕಿನಿ ಈಗ ಹೋಗಿ ಕಂಪ್ಲೇಂಟ್ ಕೊಟ್ಟು ಬರ್ತೀನಿ. ಅಕಸ್ಮಾತ್ ಸಿಕ್ಕರೆ ಚಲೋ ಆಕತಿ. ಮೊದಲು ಅದನ್ನು ಮಾಡಪ್ಪ, ಬಿಡುದು ಕೆಲಸ ಎಲ್ಲ ಬಿಟ್ಟ ಅದೆಲ್ಲ ಬಿಡು. ಹೊಲದ ಗಿಲದೆಲ್ಲ ನಾ ಹೊಕ್ಕಿನಿ. ಮೊದಲು ನೀ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬಾ.
ಇದೆಲ್ಲ ಆಗಿದ್ದು ನನ್ನಿಂದ ಆಗಿದ್ರೆ ಆದ್ರೆ ನಾ ಕಿಲಿ ಹಾಕೊಂಡ್ ಮಕ್ಕೊಂಡಿದ್ರೆ ಏನೂ ಹಾಕಿದ್ದಿಲ್ರಿ. ಅದು ಕಿಲಿ ಹಾಕೋದು ತಗ ಮರೆತು ಬಿಟ್ಟಿನಿ ನಾನು.
ಹ್ಞೂ, ಬಿಡು, ಹೋಲಿ ಬಿಡು. ಹಾಂ, ಅಳ್ಕೋತ ಕುಂದ್ರಬೇಡ ಈಗ. ಹೋಗಿ ಕಂಪ್ಲೇಂಟ್ ಕೊಟ್ಟು ಬರ್ತೀವಿ. ಹ್ಞೂ ಹಾಂ, ಅಪ್ಪ ಅವ್ವ, ಇದನ್ನ ಅಂಕತನ ಯಾರ ಮುಂದೆ ಹೇಳಕ್ ಹೋಗ್ಬೇಡ್ರಿ, ಹೊರಗೆ ಯಾರ ಮುಂದೆ ಹೇಳಕ್ ಹೋಗ್ಬೇಡ್ರಿ.
ಹ್ಞೂ, ಆಯ್ತಳಪ್ಪ.
ಆಮ್ಯಾಗ ಕಂಪ್ಲೇಂಟ್ ಕೊಡಾಕ ಇನ್ನೊಬ್ರು ಯಾರಾರ ಬರ್ರಿ ನನ್ನ ಜೊತೆ, ಹೆಂಗಾತಂತಂದು ಎಲ್ಲ ಕೇಳ್ತಾರ. ಬರ್ರಿ ನನ್ನ ಜೊತೆ ಒಬ್ರು. ಹ್ಞೂ, ಆಯ್ತಳಪ್ಪ, ನಾನೇ ಬರ್ತೀನಳಪ್ಪ, ನಾನೇ ಬರ್ತೀನಿ. ಹ್ಞೂ ಅಪ್ಪ, ರೆಡಿ ಆಗ, ಪಟ ಪಟ ಹೋಗಿ ಕಂಪ್ಲೇಂಟ್ ಕೊಟ್ಟು ಬರೋಣ. ಹ್ಞೂ, ರೆಡಿ ಆಗ, ರೆಡಿ ಆಗ.